ನಮಸ್ಕಾರ ವೀಕ್ಷಕರ, F nine TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಟ್ಟಿಆಲೂರು ಗ್ರಾಮದ ಎಸ್ ಡಿ ಎಂ ಸಿ ಶಿಕ್ಷಕಿ ಒಬ್ಬರು ಮಹೇಶ್ ಪಾಟೀಲ್ ಎನ್ನುವವರ ಮಗ ಒಂದನೇ ತರಗತಿಯಲ್ಲಿ ಓದುತ್ತಿರುವ ಈ ಮಗುವಿಗೆ ಶಾಲೆಗೆ ಸಂಬಂಧವಿಲ್ಲದ ವ್ಯಕ್ತಿ, ಅವನಿಗೆ ಯಾವ ಹುದ್ದೆನೂ ಕೂಡ ಇಲ್ಲ, ಒಬ್ಬ ನಾಗರಿಕನಾಗಿ ಎಸ್ ಡಿ ಎಂ ಸಿ ಶಾಲೆಯೊಳಗೆ ಬಂದು ಚಿಕ್ಕ ಮಕ್ಕಳಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಈ ಮಗನ ಟಿ ಸಿ ಕಿತ್ತಾಕಿ ಬಿಟ್ಟು ಹೊರಗಡೆ ಹಾಕುವಂತ ತನ್ನ ಸೊಸೆಯಾದ ಶಿಕ್ಷಕಿ ಪಾರ್ವತಿ ಶಿವರಾಯ್ ಸಪ್ಪಡ್ಲಿ, ಈ ಶಿಕ್ಷಕಿ ಕೂಡ ನನ್ನ ಮಗನನ್ನು ಬೈದು ಹೊಡೆದು ಕಳುಹಿಸಿದ್ದಾರೆ. ಈಗ ನನ್ನ ಮಗ ಶಾಲೆಗೆ ಹೋಗೋದಿಲ್ಲ ಅಂತ ಹಠ ಮಾಡಿ ಮನೆಯಲ್ಲಿ ಕುಳಿತಿದ್ದಾನೆ. ಶಾಲೆಯ ಶಿಕ್ಷಕಿ ಪಾರ್ವತಿ ಶಿವರಾಯ್ ಸಪ್ಪಡ್ಲಿ ಹಾಗೂ ಇವರ ಮಾವನಾದ ಈಶ್ವರ್ ಮಾನ್ಗಾಂವ್ ಇವರಿಬ್ಬರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಮಹೇಶ್ ಪಾಟೀಲ್ ಹಟ್ಟಿಆಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಹುಕ್ಕೇರಿಗೆ ಮಾಧ್ಯಮದವರ ಮುಖಾಂತರ ದೂರು ನೀಡಿದ್ದಾರೆ. ಈಗ ಮೇಲಾಧಿಕಾರಿಗಳು ಏನು ಕ್ರಮ ಕೈಗೊಳ್ಳುತ್ತಾರೆ ಎನ್ನುವುದನ್ನ ಕಾಯ್ದು ನೋಡಬೇಕಾಗಿದೆ.
ಹೆಸರು ಹೇಳಿ ನಿಂದ.
ಹೆಸರು ಹೇಳಕ್
ಆಕಾಶ್ ಮಹೇಶ್ ಪಾಟೀಲ್.
ಹ್ಞೂ, ಎಷ್ಟಂತೆ ಹೋಗ್ತೀಪ್ಪ ನೀ?
ಒಂದನೇ.
ಒಂದನಂತೆ. ಊರು ಯಾವ ಊರ?
ಹಟ್ಟಿಯಾಲೂರು.
ಹಟ್ಟಿಯಾಲು. ಸರ್ಕಾರಿ ಶಾಲೆಗೆ ಹೋಗ್ತಿಯಲ್ಲ ನೀ? ಏನಂದ್ರು ನಿನ್ನ ಟೀಚರ? ಯಾರು ನಿನಗೆ ಏನು ಟಾರ್ಚರ್ ಕೊಟ್ಟರು?
ಪಾರ್ವತಿ ಟೀಚರ್.
ಏನಂದರು?
ಟಿ ಸಿ ಕಿತ್ಕೊಂಡು ಹೋಗ್ರಿ, ಸಾಲಿಗೆ ಹಚ್ಚಬ್ಯಾಡ್ರಿ, ಬ್ಯಾರೆ ಸಾಲಿಗೆ ಹಚ್ರಿ, ಈ ಸಾಲಿಗೆ ಹಚ್ಚಬ್ಯಾಡ್ರಿ, ಇಲ್ಲಕಂದ್ರೆ ದಿನ ದಿನ ನಿಮ್ಮ ಅಪ್ಪ ಬರ್ತಾನೋ, ಹಚ್ಚಬ್ಯಾಡ್ರಿ.
ಹಾಂ, ಹಚ್ಬೇಡ್ರಿ. ಯಾ ಮತ್ತೇನಂದರು?
ಮತ್ತೆ.
ಸಾಲಿಗೆ ಹೋಗಲ್ರಿ, ಟಿ ಸಿ ಕಿತ್ತು ಕಿತ್ತು ನೀ ಸಾಲಿಗೆ ಬರಾಕ್ ಹೋಗ್ಬೇಡ, ಇನ್ ಮುಂದ ಈ ಸಾಲ್ಯಾಗ ಕಾಲ್ ಹಾಕ್ಬೇಡ, ಸಾಲಿಗೆ ಬಂದ್ರ ನಾ ಟೀಚರ್ಗೆ ಹೇಳಿ ನಿನ್ ಹೊಡಸ್ತೀನಿ ನಿಮ್ಮ ಟೀಚರ್ಗೆ ಹೇಳಿ ಹೇಳ್ತಾರ. ನನ್ನ ಮಗ ಒಟ್ಟು ಸಾಲಿಗೆ ಹೋಗಿ ಬಿಡುವಾರ್ರಿ ಅವ್ರು. ಇದು ಈಗ ಎರಡು ದಿವಸ ಆತು ಈಗ ಸಾಲಿಗೆ ಹೋಗಲ್ರಿ ಅವ್ನು ಹುಡುಗ್ರಿ.
ಶಾಲೆ ಬಿಟ್ಟು ಎರಡು ದಿವಸ ಆತ್ರ ಮಗು.
ಸಾಲಿಂದ ಈಗ ಇದು ಎರಡನೇ ದಿವಸ, ಈಗ ಇವತ್ತು ಹೋಗ್ಬೇಕಾಗಿತ್ರಿ. ಏನು ಪರೀಕ್ಷೆದಾವ ಅಂದ್ರೆ ಇವ್ ಹೋಗಲ್ಲ, ನಾ ಹೋಗುದಿಲ್ಲ, ನಮ್ಮ ಟೀಚರ್ ಮತ್ತೆ ಹಿಂಗ ಅಂದಾರು, ಸಾಲಿಗೆ ಬರಬೇಡ, ನಿನ್ ಟಿ ಸಿ ಕಿತ್ತು ಕೊಡ್ತೀನಿ ಅಂದಾರು, ನೀ ಎಲ್ಲಾರು ಬೇರೆ ಕಡೆ ಹಚ್ಕೋ, ಈ ನಮ್ಮ ಸಾಲಿಗೆ ಬರಬೇಡ. ಬಟ್ ಅವ್ರ ಮಾವ ಸರ್ವಾಧಿಕಾರಿ ಆಗತ್ತಾನ್ರಿ ಅಲ್ಲಿ ಸಾಲ್ಯಾಗ. ಊರಾಗ ರೀ ನಮ್ಮ ಊರಾಗ ಇನ್ನೂವರೆಗೆ ಆದ್ರೂ ಆ ಥರ ಯಾವುದೂ ಇಲ್ರಿ. ಇರ್ತಾನ ಬೇಕಾದ್ರೆ ನಮ್ಮ ಊರಾಗ ಒಂದು ಒನ್ ನಂಬರ್ ಐತ್ರಿ, ಇನ್ನೂರು ಹುಕ್ಕೇರಿ ತಾಲೂಕದಾಗ ಒನ್ ನಂಬರ್ ಇರ್ತಾನಂತ ನಮ್ಮ ಹಿರಿಯರ ಹೆಸರು ಯೂಸ್ ಮಾಡ್ಕೊಂಡ್ರಿ ಇವ್ ಈಶ್ವರ ಮಣಗಾವ ಸಾಲ್ಯಾಗ ಏನ್ ಬೇಕಾದೆಲ್ಲ ಮಾಡತ್ತಾನ. ಸಾಲ್ಯಾಗ ಟೀಚರ್ಗಳು ಕಲಸು ಬಿಡುವಲ್ರಿ, ಏನು ಮಾಡವಲ್ರಿ. ಬರುದ ಎಲ್ಲಾ ಟೀಚರ್ ಕರ್ಕೋದ ಕುಂಡುದ ಟೀಚರ್ ಹೆಸರು ಹಾಕೋದ. ಅವ್ರು ಶಿವರಾಯಿ ಟಿ ಪಾರ್ವತಿ ಟೀಚರ್ ಏನದಾರ್ರಿ, ಅವ್ರಿಗೆ ಹೆಡ್ ಮಾಸ್ಟರ್ಕಿ ಬೇಕಾಗೈತಿ. ಅವ್ರಿಗೆ ಹೆಡ್ ಮಾಸ್ಟರ್ಕಿ ಬೇಕಾಗೈತಿ ಅಂತ ನಮ್ಮ ಮಕ್ಕಳ ಮ್ಯಾಗ ಅವರೆಲ್ಲ ಬ್ಲೇಮ್ ಮಾಡತ್ತಾರ. ನಾವು S D M C director, ನಮಗ ಹರಾಸ್ಮೆಂಟ್ ಮಾಡೋದ, ನಮ್ಮ ಹುಡುಗರ ಮ್ಯಾಗ ಹರಾಸ್ಮೆಂಟ್ ಮಾಡೋದ, ನಮ್ಮ ಹುಡುಗರ ವಿದ್ಯಾಭ್ಯಾಸ ಹಾಳು ಮಾಡೋದ, ಇದನ್ನ ಮಾಡದಾನ ಇವ ಈಶ್ವರ್ ಮಾಣಗಾವ್ರಿ.
ಹ್ಞೂ ಅಲ್ಲಿ ಶಾಲಾ ಅಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು ಯಾರು ಯಾರದಾರ್ರಿ?
ಅವ್ರು ಉಮಾ ಪಡೆಪ್ನವ್ರು ಅಂತದಾರ್ರಿ ಹೆಣ್ಮಕ್ಳು.
ಮತ್ತು ಅವ್ರಿಗೆ ಈ ಸಮಸ್ಯೆ ನೀವು ಹೇಳ್ಬೋದಿತ್ತು.
ಅವ್ರಿಗೆ ಹೇಳಿ ಏನ್ ಮಾಡತ್ತಾರ ಇವ್ರು, ಒಟ್ಟ ಅವ್ರನ್ನ ಎದಕ್ಕೂ ಲೆಕ್ಕಕ್ಕಿಲ್ದಂಗ ಮಾಡತ್ತಾರ.
ಅಧ್ಯಕ್ಷ, ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹೇಳಿದ್ರಿ?
ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಎಲ್ಲಾರ್ಗೂ ಗಮನಕ್ಕೆ ನಾವು ತಂದವ್ರೀಗ ತಂದವು.
ಹಾಂ, ಏನು?
ಆದ್ರೂ ಇವ್ರು ಏನಾಗಿದ್ರಿ, ಇವ್ರದ್ದು ಒಂದ್ ಸ್ವಲ್ಪ ಊರಾಗ ದೊಡ್ಡ ಮಣ್ತಾನ ಐತ್ರಿ. ಮಣಗಾಂವ್ ಮಣ್ತಾನ ಅಂದ್ರೆ, ಈಶ್ವರ್ ಮಣಗಾಂವ್ ಅಂದ್ರೆ ಒಂದ್ ಸ್ವಲ್ಪ ದೊಡ್ಡ ಮಣ್ತಾನ. ಇವ್ರ ಮನ್ಯಾಗ ಎಲ್ಲಾರು ನೌಕರಿದಾರೆ. ಇವ್ರ ಇವ್ರೊಬ್ರ ಟೀಚರ್ ಅಷ್ಟ ಆಗಿದಾರ, ಇವ್ರೊಬ್ರ ಮುಖ್ಯೋಪಾಧ್ಯಾಯರಿಲ್ಲ. ಇವ್ರನ್ನೂ ಮುಖ್ಯೋಪಾಧ್ಯಾಯರು ಮಾಡ್ಬೇಕು ಅನ್ನೋ ಒಂದು ಅಧಿಕಾರ ಇವ್ರದ್ದು. ಆ ದುರುಪಯೋಗ ಪಡ್ಕೋ ಸಂಬಂಧ ಸಾಲ್ಯಾಗ ಒಟ್ಟ ನಾಲ್ಕು ದಿನಕ ಮೂರ್ ದಿನಕ ಬರುದ್ರಿ, ಒಟ್ಟ ಹುಡುಗರಿಗೆ ಹರಾಸ್ಮೆಂಟ್ ಮಾಡೋದು, ಎಲ್ಲಾ ಸರ್ಗಳು ಕರ್ಕೋದ ಅಲ್ಲಿ ಕುಂಡ ಎಲ್ಲಾ ಸರ್ಗಳು. ನಮ್ಮ ಊರ್ ಸಾಲ್ಯಾಗಂತೂ ಎಲ್ಲಾ ಈ ಪಾರ್ವತಿ ಟೀಚರ್ ಬಿಟ್ರೆ ಉಳಿದ ಶಿಕ್ಷಕರು ಯಾರು ಅಂತ ತೊಂದ್ರೆ ಮಾಡುವಂತ ಜನ ಅಲ್ರಿ. ಇನ್ನೂವರೆಗೂ ಆದ್ರೂ ನಾವು ನೋಡಿದವ್ರಿ, ನಮ್ಮ ಸಾಲಿ ಒನ್ ನಂಬರ್ ಐತ್ರಿ. ನಮ್ಮ ಸಾಲ್ಯಾಗ ಎಲ್ಲಾ ಶಿಕ್ಷಕರಂತ ಹಿಡಿದು ಎಲ್ಲಾರು ಚಲೋ ಅದಾರ. ಈ ಪಾರ್ವತಿ ಟೀಚರ್ ಒಬ್ರ ನೋಡಿ ಈ ತರ ಮಾಡತ್ತಾರ. ಈಗ ನಮ್ಮ ಹುಡುಗನ ಕ್ಲಾಸ್ ಕಳ್ಸ್ರ ಆ ಟೀಚರ್ ಕಡೆಯಿಂದ ಮಿಸ್ ಗೈಡ್ಲೈನ್ಸ್ ಮಾಡಿ ಹೊಡಸ್ತಾನ ಅಂತಾರ್ರಿ ಅವ್ರು.
ಈಗ ನಿಮ್ಮ ಹುಡುಗರಿಗೆ, ನಿಮ್ಮ ಮಗಗೆ ಅಷ್ಟ ಕಂಪ್ ಕಂಪ್ಲೇಂಟ್ ಈ ಥರ ಮಾಡಿದಾರೋ ಅಥವಾ ಇನ್ಯಾವ ಮಕ್ಕಳಿಗೆ ಆದ್ರೂ ಈ ಥರ?
S D M C meeting ದಿವಸ ನಾವು ಒಬ್ಬ ಇದನ್ನ ಡೈರೆಕ್ಟರ್, ನಾನು ಒಬ್ಬನೇ ಇದ್ದೀನಿ. ನಾನು ಒಬ್ಬನೇ ಇದ್ದ ತಕ್ಷಣ ಅದಕ್ಕಾಗಿ ನನ್ನ ಮಗನ ಮ್ಯಾಗ ಬ್ಲೇಮ್ ಮಾಡಿದ. ಈಗ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾಗ್ತೈತ್ರಿ.
ಈಗ ಈಶ್ವರ್ ಈಗ ಈಶ್ವರ್ ಮಾನಗಾವ್ ಅದಾರಲ್ರಿ, ಅವ್ರ ಆಡಳಿತ ಮಂಡಳದಾಗ ಏನಾದ್ರ ಸದಸ್ಯರ ಅಥವಾ ಏನಾರ ಅದಾರೋ?
ಏನೂ ಇಲ್ರಿ, ಅವ್ರ ಸದಸ್ಯರು ಇಲ್ಲ, ಏನೂ ಇಲ್ರಿ. ಒಟ್ ನಾಲ್ಕು ದಿನಕ್ಕೊಮ್ಮೆ ಬರುದ್ರಿ, ಒಟ್ ಎಲ್ಲಾ ಶಿಕ್ಷಕರನ್ನ ಕರ್ಕೋದ. ಅವ್ರ ಸೊಸಿನ ಶಿಕ್ಷಕಿದಾಳ್ರಿ, ಇವನ ಅಧಿಕಾರ ನಡ್ಸತಾನ್ರಿ ಒಟ್ ಸಾಲ್ಯಾಗ ಎಲ್ಲಾರು. ಒಟ್ ಸಾಲಿ ಒಟ್ಟ ಮುಂದ್ ಹೋಗ್ಬಿಡುವಲ್. ನಮ್ಮ ಮೂರ್ ಸಾಲಿ ಹೆಸರು ಕೆಡಕ್ ಕಾರಣ ಇವ ಈಶ್ವರ ಮಣಗಾವ್ರಿ, ಪಾರ್ವತಿ ಟೀಚರ್. ಇವ್ರು ಪ್ರತಿಯೊಂದು ಬಡ ಮಕ್ಕಳ ಮ್ಯಾಗ ಬ್ಲೇಮ್ ಮಾಡತ್ತಾರ. ಮತ್ ನಮ್ಮ ಸಾಲಿಗೆ ಹಿರಿಯರ್ಗ್ ನಾವ್ ಎಲ್ಲ ತಿಳ್ಸಾಕ ಹೋದ್ರ ಹಿರಿಯರ್ ಹಿರಿಯರ್ನ ಸದಕ್ ಸುಖದ ಹಿರಿಯರಿಗೆ ಏನು ಮಿಸ್ ಗೈಡ್ಲೈನ್ಸ್ ಮಾಡ್ತಾನ್ರಿ ಅವ್ರು.
ಅಲ್ಲ, ನೀವು ಹಾಂ
ಸುಮ್ಮನೆ ಹಿರಿಯರ ಹೆಸರು ತಗೋದ, ಹಿರಿಯರೆಲ್ಲ ನನ್ ಜೋಡಿದಾರು, ನೀ ಬಿಡುದಿಲ್ಲ ನಿನ್ ಮಗನ್ ಇದನ್ ಮಾಡ್ಕೋ ಅಂತ ಈ ತರ ಮಿಸ್ ಗೈಡ್ಲೈನ್ಸ್ ಮಾಡಿ ಹುಡುಗನ ಮ್ಯಾಗ ಬ್ಲೇಮ್ ಮಾಡ್ತಾರ ನಾವ್ ಇಲ್ಲದ ಹೇಳಿದಾಗ.
ನೀವು ಎಸ್ ಡಿ ಎಂ ಸಿ ಎಲ್ಲ ಸದಸ್ಯರು ಕೂಡ್ಕೊಂಡು, ಶಾಲಾ ಶಿಕ್ಷಕರು ಕೂಡ್ಕೊಂಡು, ನೀವೆಲ್ಲ ಪಾಲಕರ ಮೀಟಿಂಗ್ ಕರೆದು ಈ ರೀತಿಯಾಗ ಆಯ್ತದ ವಿಷಯ ನೀವು ತಿಳಿಸ್ಬೋದಿತ್ತು.
ಹಾ,
ಯಾಕೆ ತಿಳಿಸ್ಲಿಲ್ಲ?
ಇದೇನಾಗೈತ್ ಸರ, ಹಳ್ಳಿಯಾಗ ರೀತಿ ಸೇರ್ಸ್ಬೇಕಂದ್ರ ರೀ ಯಾರು ಬರುದಿಲ್ಲ. ಈ meeting S D M C ಅವ್ರನ್ನ ಎಂತಾರ ಮಾಡ್ತಾರ, ಒಂದ್ ಮೂರ್ ಮ ಇಬ್ರು ಮಂದಿ ಇದವ್ರು ನಾವು. ಇವ ಒಬ್ಬ ಸಾಲಿ ಕಲ್ತಾವ, ಇವ ಉಪಾಧ್ಯಕ್ಷ ಅಂದ್ರೆ ನಾವ್ ಡೈರೆಕ್ಟರ್ ಸಾಲಿ ಕಲ್ತಾವ್ರು. ಉಳ್ದವ್ರು ಎಲ್ಲಿದಾರ ಸಾಲಿ ಕಲ್ತಾವ್ರ ಸರ್? ಎಲ್ಲಾ ಹೊಲಕ್ಕೆ ಕಸಕ್ ಹೋಗಾರ ಪಾಪ, ಅವ್ರವ್ರ ಜನ್ಮಕಾಯಿ ಹೋಗಾದಿರ್ತಾರ, ಯಾರು ಬರುದಿಲ್ರಿ. ಪಾಲಕರು ಮೀಟಿಂಗ್ ಕರು ಅಂದ್ರ ನಾಲ್ಕ ಐದ್ ಮಂದಿ ಅಟ್ಟ ಪಾಲಕರು ಇರ್ತಾರ. ಅವ್ರಿಗೆ ಏನ್ ಹೇಳಿದ್ರೆ ಅವ್ರಿಗೆ ಬರ್ತಾರ್ರಿ, ಹೋಗ್ತಾರ್ರಿ, ಇದ್ ಮಾಡ್ತಾರ್ರಿ. ಈಗ ಇದ್ರ ಬಗ್ಗೆ ಏನ್ ನೀವ ಎಲ್ಲಾರು ನಮ್ ಬಿ ಮೇಡಮ್ ಕಡೆಯಿಂದ ನ್ಯಾಯ ಕೊಡ್ಸ್ಬೇಕು. ನಮ್ಮ ಹುಡುಗ ಆ ಶಿಕ್ಷಕಿನ ಎಲ್ಲಾರು ವರ್ಗಾವಣೆ ಮಾಡ್ರ ಚಲೋ ಆಗ್ತೈತ್ರಿ. ಇಲ್ಲಾಂದ್ರ ನಮ್ಮ ಹುಡುಗ ಈಗ ನಾವ್ ಹಂಗ ಕಳಿಸ್ತೇವೆ ಸಾಲಿಗೆ, ನಾಳೆ ಏನಾರ ನಮ್ಮ ಹುಡುಗ ಏನಾರ ಕಾರಣ ಆತಂದ್ರ ಈಶ್ವರ್ ಮಣಗಾವ ಮತ್ತೆ ನಾವು ಸೊಸಿನ ಅಂತ ಹೇಳ್ರ ಆಗ್ತದ್ರಿ. ಹಿಂಗಾಗಿ ಅದಕ್ಕಾಗಿ ದಯಮಾಡಿ ಬಿ ಒ ಮೇಡಮ್ ಹೇಳತ್ತು, ಇದನ್ನೆಲ್ಲ ತೀಕ್ಷ್ಣವಾಗಿ ಕ್ರಮ ತಗೊಂಡ ಅವ್ರನ್ನೆಲ್ಲರೂ ವರ್ಗಾವಣೆ ಮಾಡ್ರಿ, ನಮ್ಮ ಸಾಲಿಗೆ ಮತ್ತ್ ಮರಳಿ ಸಾಲಿ ಚಲೋ ತಂಗಿ ಇರುವಂಗ್ ಮಾಡ್ರಿ.
ತಮ್ಮ ಹೆಸರೇನ್ರಿ?
ಮಹೇಶ್ ಪಾಟೀಲ್. ಹಾ.
ವರದಿ Mohammed Ali Badkar, Hussain Mulla, F nine News, Hukkeri.